ಖುಷಿ ಆಯಿತು ಆ್ಯಕ್ಚುಲಿ ಮೈಸೂರಲ್ಲಿ ಚಾಮುಂಡಮನ್ನ ನೋಡ್ಕೊಂಬಾರೋಣ ಅಂತ ಹೋಗಿದ್ದೆ ಅದಾದ್ಮೇಲೆ ಒಂದು ವೃದ್ಧಾಶ್ರಮಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ ಇದೆರಡೇ ನನ್ನ ಲಿಸ್ಟಲ್ಲಿ ಇದ್ದಿದ್ದು ಮಿಕ್ಕಿದೆಲ್ಲ ಏನು ಮಾಡಿದರೆ ನನಗೆ ಐಡಿಯಾನೇ ಇರಲಿಲ್ಲ ಮೈಸೂರಲ್ಲೂ ನಮ್ಮ ಅಭಿಮಾನಿಗಳು ಅವ್ರನ್ನೆಲ್ಲ ನೋಡಿದಾಗ ಬಹಳ ಖುಷಿ ಆಯಿತು ತುಂಬ ತುಂಬ ಖುಷಿ ಆಯಿತು ಎಸ್ಪೆಷಲಿ ಬರ್ತ್ಡೇ ದಿನ ಅನ್ನೋದು ನನ್ನ ಕೈಯ್ಯಲ್ಲಿ ಇರಲ್ಲ ಈ ದಿನ ಎಲ್ಲ ನಮ್ಮ ಹುಡುಗರ ಕೈಯಲ್ಲಿ ನಮ್ಮ ಅಭಿಮಾನಿಗಳ ಕೈಯೆಲ್ಲ ಇರುತ್ತೆ ಅದೇ ಒಂಥರ ಖುಷಿ ಅವ್ರು ಏನು ಹೇಳಿದಾರೋ ಹಾಗೆ ಈ ದಿನನ ಕಳಿತೀನಿ ಅಂತ ಅನ್ಸುತ್ತೆ ನನಗೆ

ಈಗ ಅದು ಅದು ಆಗಿದೆ ಈಗ ಮುಂದೆ ಏನು ಮಾಡ್ತೀವಿ ಅನ್ನೋ ಒಂದು ಭಯ ಒಂದು ಕಾಳಜಿ ಒಂದು ಜವಾಬ್ದಾರಿ ಇದಿಷ್ಟು ಸದ್ಯಕ್ಕೆ ನನ್ನ ತಲೆಯಲ್ಲಿ ಓಡ್ತಾ ಇದೆ ಆಗಬಹುದು ಆಗತ್ತೆ ದೇವೃದಯ ನಿಮ್ಮ ಪ್ರೀತಿ ಹೇಳಕ್ಕಾಗಲ್ಲ ನೋಡೋಣ ನೋಡಿ ನಾನ್ ಜಾಸ್ತಿ ಹೇಳಲ್ಲ ಕೆಲಸ ಮಾಡ್ತೀನಿ ಆದಮೇಲೆ ಆದ್ಮೇಲೆ ಮುಂದೆ ಮಾತಾಡ್ಕೊಂಡು ರಿಲೀಸ್ ಮಾಡ್ತೀನಿ ಏನು ಹೇಳಲ್ಲ ಬಟ್ ಎರಡು ಒಂದು ಒಳ್ಳೆ ಸಿನಿಮಾ ಮತ್ತೊಂದು ಒಳ್ಳೆ ಬುದ್ಧಿಮಂತರು ಮಾಡ್ತಿರೋ ಸಿನಿಮಾ ಅಂತ ಅನ್ಕೊಳ್ಳಿ ನಾನು ಕತೆ ತುಂಬಾ ನಂಬ್ತೀನಿ ಕೆಲಸ ತುಂಬಾ ನಂಬ್ತೀನಿ ಸ್ಕ್ರಿಪ್ಟ್ನ ತುಂಬಾ ನಂಬ್ತೀನಿ ಜೊತೆಗೆ ಅದಕ್ಕೆ ಶ್ರಮ ವಹಿಸೋರು ಎಷ್ಟು ಚೆನ್ನಾಗಿ ಎಷ್ಟು ಮಟ್ಟಕ್ಕೆ ಕೆಲಸ ಮಾಡ್ತಾರೆ ಅನ್ನೋದು ಬಹಳ ಕೌಂಟ್ ಆಗುತ್ತೆ ಸೊ ಸಕ್ಸಸ್ ಅನ್ನೋದು ಅಷ್ಟು ಸುಲಭ ಅಲ್ಲ ಟೀಮ್ ವರ್ಕು ಆಮೇಲೆ ಬಹಳ ಶ್ರದ್ಧೆ ಬೇಕು ಅನ್ಸುತ್ತೆ ಅದರಲ್ಲಿ ಸೊ ಒಂದು ಒಳ್ಳೆ ಉದ್ದೇಶದ ಮುಂದಕ್ಕೆ ಹೋಗ್ತಿದ್ದೀನಿ ನಮ್ಮ ಸದ್ಯಕ್ಕೆ ಏನು ಹೇಳೋಕ್ಕೂ ಆಗಲ್ಲ ನಾನು

ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ಅಷ್ಟು ಮಾತ್ರ ಹೇಳ್ತೀನಿ ಬೇರೆ ಏನು ಇವಾಗ ನಾನು ಇವಾಗ ಏನು ಹೇಳಲ್ಲ ಸಾರಿ ಈ ಸ್ಟೇಜಲ್ಲಿ ಏನ್ ಹೇಳಕ್ಕೂ ಒಂದ್ ಸ್ವಲ್ಪ ನನಗೆ ಒಂದು ಹೆಸಿಟೇಷನ್ ಇರುತ್ತೆ ಬಿಕಾಸ್ ನಾನು ಫಸ್ಟ್ ಕೆಲಸ ಮಾಡಬೇಕು ಅನ್ನೋದನ್ನ ನಂಬವ್ ನಾನು ಸೊ ಅದೊಂದೇ ಅಂದೊಂದೇ ಅಷ್ಟೇ ಇನ್ನೇನು ಇಲ್ಲ ಇನ್ನೇನು ಅದೇ ನಾನು ಅನ್ಕೋತಾ ಇದ್ದೆ ಈಗ ಅದನ್ನ ಏನಂತ ಆಮೇಲೆ ಹೇಳ್ಬಿಡ್ತೀನಿ ಈಗ ಹೇಳಕ್ ಆಗಲ್ಲ ಏನು ಅಂತ ಇಟ್ಸ್ ಅ ವೆರಿ ಇಂಟ್ರೆಸ್ಟಿಂಗ್ ಫಿಲಮ್ ಅದು ಒಂದು ಒಳ್ಳೆ ಸಿನಿಮಾ ಈಗಲೇ ಹೇಳ್ಬಿಟ್ರೆ ನಿಮ್ಗೆ ಆಮೇಲೆ ಏನ್ ಹೇಳಕ್ ಚಾನ್ಸ್ ಇರೋದಲ್ಲ ಸೊ ಈಗ ಏನು ನಾನು ಹೇಳಕ್ ಆಗಲ್ಲ ಎರಡು ಒಳ್ಳೆ ಸಿನಿಮಾ ಪಿ ಎಂ ಎಫ್ ಪೀಪಲ್ ಮೀಡಿಯಾ ಫ್ಯಾಕ್ಟ್ರಿ ಬಂದ್ಬಿಟ್ಟು ಬಹಳ ದೊಡ್ಡ ಬ್ಯಾನರ್ ಅದು ಆಂಧ್ರ ಪ್ರದೇಶಲ್ಲಿ ಅವ್ರು ಜಾಯ್ನ್ ಆಗ್ತಿದಾರೆ ಒಂದು ದೊಡ್ಡ ಸಿನಿಮಾ ಮಾಡಬೇಕು ಅಂತ ಇನ್ನು ಪರಾಕ್ ಅನ್ನೋರು ನಮ್ಮ ಹಾಲೇಶ್ ನಿರ್ದೇಶನ ಮಾಡ್ತಿರೋದು ಅಂಡ್ ಬಹಳ ಒಂದು ಒಳ್ಳೆ ಟೀಮ್ ಅದು ಸಹ ಸೊ ಎಲ್ಲ ಕೆಲ್ಸದಲ್ಲೂ ಫಸ್ಟ್ ಕೆಲಸ ಆಮೇಲೆ ಮಿಕ್ಕಿದ್ದೆಲ್ಲ ಅನ್ನೋ ಹಾಗೆ ಇಲ್ಲೂ ನಾನು ಫಸ್ಟ್ ಕೆಲಸ ಮಾಡ್ತೇವೆ ಅಷ್ಟು ನಮಗೇನು ಫ್ರೀ ಆಗಿದ್ದಾಗ ಮನೇಲಿ ಗಿಫ್ಟು ಎಲ್ಲ ಕೆಲಸಗಳು ನಡೀತಾನೆ ಇರುತ್ತೆ ಕೆಲಸ ಮಾಡ್ಸ್ಕೊತಾನೆ ಇರುತ್ತೆ ನಾವು ಕೆಲಸ ಮಾಡ್ತಾನೆ ಇರ್ತೀವಿ ನನ್ನೆ ಸುಮಾರು ಹನ್ನೆರಡು ಗಂಟೆಗೆ ನನ್ನ ಮಗನಿಗೆ ಟ್ರಿಪ್ ಮಾಡ್ತಾ ಇದ್ದೆ ನಾನು ದಟ್ ವಾಸ್ ಮೈ ಡ್ಯೂಟಿ ಬಯಸ್ಕಲ್ಲಿ ಟೈಮ್ ಅಲ್ಲಿ ಕೇಳ್ದೆ ಮಕ್ಕಳ ಸೇವೆ ಎಂಡತಿ ಸೇವೆ ಅಪ್ಪ ಅಮ್ಮನ ಸೇವೆ ಅಭಿಮಾನಿಗಳ ಸೇವೆ ನಮ್ ಲೈಫ್ ಹೀಗಿದೆ ದಟ್ ಖುಷಿಯಾಗಿದೆ ಮಗಳು ಮುತ್ಕೊಟ್ಲು ಮಗ ಮುತ್ಕೊಟ್ಟ ಎಂಡತಿ ಮುತ್ಕೊಟ್ಲು ಅಮ್ಮ ಮುತ್ಕೊಡ್ತು ಸಾಕ ಸಾಕು ಈ ನಮ್ಮಲ್ಲ ಇಲ್ಲಿರೋರು ಇವ್ರ್ಗಳು ದರ್ಶನ ಸಿಕ್ಕರೆ ನನ್ಗೊಂದು ಗಿಫ್ಟ್ ಬೆಳಗ್ಗೆಯಿಂದ ಓಡಾಡ್ತಾ ಇದೀನಿ ಇನ್ಫ್ಯಾಕ್ಟ್ ಮೈಸೂರಲ್ಲೆಲ್ಲ ತುಂಬಾ ಜನ ನನ್ಗೆ ಅದೇ ಗಿಫ್ಟ್ ಕಣಮ್ಮ ಐ ಥಿಂಕ್ ದಟ್ ಇಸ್ ವೇರ್ ಐ ಫೈಂಡ್ ಮೈ ಹ್ಯಾಪಿನೆಸ್ ಅದು ನನಗೆ ಖುಷಿ ಕೊಡುತ್ತೆ ಅನ್ಕೋತೀನಿ ಅದು ನನಗೆ ನೆಮ್ಮದಿ ಇದೆ ನೋಡೋಣ ನೋಡೋಣ ಇರಿ ಒಳ್ಳೆ ಐಡಿಯಾ ಕೊಡ್ತ್ರಿ ನೀವೇನಾ ನೋಡೋಣ ಇರಿ ನೋಡಣಾ ಇರಿ ಯುಲ್ ಬಿ ವಾಟ್ ಐ ಕ್ಯಾನ್ ಸೇಮ್ ಗುಡ್ ಪ್ರಾಜೆಕ್ಟ್ಸ್ ಅಮ್ಮ ಕಷ್ಟ ಪಡ್ತಿದ್ದೀನಿ ಅಕ್ಕಮ್ಮ ಈಗ್ಲೂನು ಒಂದು ಸ್ಕ್ರಿಪ್ಟ್ ತಗೊಳ್ಳೋದು ಅಷ್ಟು ಸುಲಭ ಆಗಲೇ ಕೇಳಿದ್ರಿ ನೀವು ಈಗ ಆಲ್ರೆಡಿ ಒಂದು ಮೋರ್ ದನ್ ತರ್ಟಿ ಫೈವ್ ಸ್ಕ್ರಿಪ್ಟ್ಸ್ ಕೇಳಿದ್ದೀನಿ ಈಗ ಆ್ಯಂಡ್ ಅದೇ ಎಲ್ಲ ತಕ್ಷಣ ಇಷ್ಟವಾಗಲ್ಲ ಕೆಲವು ಬೇಸಿಕ್ ಸ್ಟೇಜಸಲ್ಲಿ ಇರುತ್ತೆ ಬಟ್ ಟ್ರೈ ಮಾಡ್ತಾ ಇದೀನಿ ಇನ್ನೇನು ಹೇಳಲ್ಲ ಸಾಕು ಇನ್ನು ಮುಂದಕ್ಕೆ ನಾನು ರಿಲೀಸ್ ನಂತರ ಮಾತಾಡ ಮೀನ್ ರಿಲೀಸ್ ಟೈಮಲ್ಲಿ ಮಾತಾಡ್ತೀನಿ ನೆಕ್ಸ್ಟ್ ಪಿಕ್ಚರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಈ ಒಂದು ನನ್ನ ಬರ್ಡೇ ದಿನ ಇವೆಲ್ಲ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ